ಮೂಗಿನಲ್ಲಿ ರಕ್ತ ಸೋರಿಸಿಕೊಂಡು ಆಸ್ಪತ್ರೆಯಲ್ಲಿ ಮಲಗಿರುವ ವೃದ್ಧ, ಕಣ್ಣು ಡ್ಯಾಮೇಜ್ ಮಾಡಿಕೊಂಡು ಕೂತಿರುವ ಬಾಲಕಿ, ಪುಟ್ಟ ಕಂದಮ್ಮನ ಮೇಲಾದ ದಾಳಿಯ ಭೀಕರತೆಯನ್ನ ವಿವರಿಸ್ತಾ ಚಿಂತಾಜನಕವಾಗಿರುವ ತಾಯಿ, ಮೊಮ್ಮಗಳ ಸ್ಥಿತಿ ಕಂಡು ಮರುಗಿದ ಅಜ್ಜಿ, ಹೀಗೆ ಮುಖ, ಮೂಗು, ಕಣ್ಣು, ಕೈ, ಕಾಲು ಏನನ್ನೂ ನೋಡದೆ ಯಾವುದೋ ಒಂದು ದೊಡ್ಡ ಕಾಡು ಮೃಗವೇ ದಾಳಿ ಮಾಡಿದೆ ಅಂತ ನಿಮ್ಗೆಲ್ಲ ಅನ್ಸಿರ್ಬಹುದು. ಸಾಲು ಸಾಲಾಗಿ ಮುಖ ಮೂತಿ ಡ್ಯಾಮೇಜ್ ಮಾಡಿಕೊಂಡು ಆಸ್ಪತ್ರೆ ಸೇರ್ತಿದ್ರೆ ಡಾಕ್ಟರ್ಗಳೇ ದಂಗು ಬಡಿದು ಹೋಗಿದ್ರು, ಯಾವುದೋ ಹುಲಿಯೋ ಚಿರತೆಯೋ ದಾಳಿ ಮಾಡಿದೆ ಅಂತ. ಆದ್ರೆ ಅಸಲಿಗೆ ಇದು ಹುಚ್ಚು ನಾಯಿ ದಾಳಿ ಮಾಡಿರೋದು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ದೊಡ್ಡ ಅನಾಹುತವೊಂದು ನಡೆದು ಹೋಗಿದೆ. ಹುಚ್ಚು ಹಿಡಿದಿರುವ ನಾಯಿಯೊಂದು ನಗರದ ತುಂಬೆಲ್ಲ ಸಂಚರಿಸಿ ಮಕ್ಕಳಿಗೆ, ಮಹಿಳೆಯರಿಗೆ, ಹಿರಿಯರಿಗೆ ಸಿಕ್ಕ ಸಿಕ್ಕ ಕಡೆಯೆಲ್ಲ ಕಚ್ಚಿ ಸುಮಾರು ಹತ್ತಕ್ಕಿಂತ ಹೆಚ್ಚು ಜನರಿಗೆ ಗಂಭೀರ ಗಾಯಗೊಳಿಸಿದೆ. ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಪ್ರಥಮ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಗಾಯಗೊಂಡವರು.
ಹೊರಗೆ ಬಂದ್ರಿ, ಮನಿದ್ದು ಹೊರಗೆ ಬಂದಳ, ಆಟ ಆಡ್ತೀನಿ ಅಂದಳು. ಬ್ಯಾವ ಅಂದನೆ, ಇಲ್ಲ ನಾನು ಅಲ್ಲಿ ಆಟ ಆಡ್ದಂತ ಕೈ ತೋರಿಸಿದ್ರು. ಅಂದ್ರೆ ದಿನ ಉಸುಕಿನಾಗ ಆಟ ಆಡ್ತಾಳಾಕೆ. ಉಸುಕಿನಾಗ ಆಟ ಆಡಿದಾಗ ಬಾ ಆಗಾಗ್ಲಿ ಕರ್ನೆ ಕರ್ಲಿದ್ರೆ ಕೂಡ ಅವು ಸ್ವಲ್ಪ ನಾಯಿ ಒದರ್ತಿದ್ವು. ನಾ ನಾ ಕಂಪೌಂಡ್ ಒಳಗಿದ್ದು ನಾಯಿ ಒದರ್ತಿದ್ವು. ದಿನ ಒದರ್ತಾವ ಬಿಡ ಅಂತ ಸುಮ್ಮನೆ ಸುಮ್ಮ ಆದಾಗ ನಾ ಗಂಗಲ್ದಾಗ ಊಟ ಮಾಡಕದ್ರೆ ಅದು ಹೊರಗ್ಲಿದ್ದ ಹೆಂಗೆ ಬಂದು ಜಿ ಹಿಡ್ಕೊಂಡೈತೆ ಒಟ್ಟೆ ಕಣ್ಲಿದ್ದು ನಾನು ನೋಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರು ನೋಡ್ಯಾರ ಅವ್ರು. ಇನ್ನೊಬ್ರು ನೋಡಿ, ಯಾವ ನಿನ್ನ ಮಗಳು ನಾಯಿ ಕಡ್ದದ ಅಂದಾಗ ಗಂಗಲ್ ಬಿಟ್ಟು ಓಡೋನು. ಒಂದು ಸೆಕೆಂಡ್ನಾಗ ಬಂದು ಕಡ್ದೈತದು.
ಹ್ಞೂ
ಹೆಂಗೆ ಬಂದದ್ದು ಕೊಡ್ತೈತೆ ಕೊಟ್ಟಿಲ್ಲ, ಕಂಪೌಂಡ್ ಒಳಗೆ ಬಂದು ಕಡ್ದೈತದು.
ಅದೇನ
ಎಲ್ರಿ ಇಲ್ಲ, ಹುಚ್ಚು ನಾಯಿ ಅಂತದ್ ಗೊತ್ತಿಲ್ಲ, ಹೊರಗ್ಲಿದ್ದ ಬಂದೈತದು.
ಹ್ಞೂ
ದಿನ ಅಂದ್ರೆ ಈಗ ಇದ್ದಿಲ್ಲ ಅದೇ ನಾಯಿ.
ಹ್ಞೂ
ಇವೇ ಅದ ಒಂದು ನಾಲ್ಕೈದು ಅದಾವ, ಆದ್ರೆ ದಿವಸ ಅಲ್ಲೇ ಆಟ ಆಡ್ತಾಳಾಕೆ. ಅಂದ್ರೆ ಆ ನಾಯಿ ಅಲ್ಲ ಅದು.
ಹ್ಞೂ ಎಷ್ಟು ಈಗ?
ಈಗ ಅಲ್ಲೇ ಇಳ್ಕಲ್ದಾಗ ಒಟ್ಟು ನಾಲ್ಕು ಮಂದಿ ಕಡ್ದೈತಾರೆ. ಒಬ್ಬರು ಮುದ್ ಅಜ್ಜ ಕಡ್ದೈತೆ, ನಮ್ಮ ಮಟ್ಟ ಒಬ್ಬಾಕಿ ಕಡ್ದಲ್ಲ, ಇಬ್ಬರು ಸಣ್ಣ ಹುಡುಗರು ಕಡ್ದೈತೆ. ಅಂದ್ರೆ ಇದಕ್ಕೆ ಸಣ್ಣ ಹುಡುಗಿ, ಆ ಹುಡುಗಿಗೆ ಹತ್ತು ತಿ ಹತ್ತು ವರ್ಷ ಇರ್ತವೆ ಇರ್ಬೋದು. ಹಾಂ,
ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟದೆ ಅಲ್ಲಿ, ನಾಯಿಗಳ ಹಾವಳಿ.
ಏನು ಅರ್ಥ ಆಗಲಿಲ್ಲ. ಇನ್ನೂ ಜಾಸ್ತಿ ಜಗ್ಗದಾರ ನಾಯಿ, ರಗಡದ ನಾಯಿ ಅಂದ್ರೆ ರಗಡದ. ಆ ನಾಯಿ ಅಂದ್ರೆ ಹೊರಗೆ ಬಂದಳ. ಆ ನಾವು ಕಂಪೌಂಡ್ ಒಳಗೆ ಅದಾವ ನಾಲ್ಕು ಐದು ಎಂಟು ನಾಯಿ ಮಟ್ಟಿರ್ತಾವ.
ಹ್ಞೂ
ಅಂದ್ರೆ ಕಂಪೌಂಡ್ ಒಳಗೆ ಇರ್ತಾವ, ಎಲ್ಲಿ ಅಂದ್ರೆ ಹೋಗಲ್ಲ. ಅಲ್ಲಿ ಸಂಜೆ ಆದ್ರೆ ಮತ್ತೆ ಅಲ್ಲೇ ಬಂದು ಮಣಗುತ್ತಾವ. ಅಂದ್ರೆ ಇದು ಹೊರಗ್ಲಿದ್ದು ಬಂದೈತಿ ಇದು ನಾಯಿ.
ಹ್ಞೂ
ಭಾಳ ತ್ರಾಸ ಭಾಳ ಕಡ್ದೈತ್ರಿ ಈಗ, ಭಾಳ ಕಡತ್ ಕಡತ್ರಿ ಹಿಂಗೆ.
ಹ್ಞೂ
ಇದು ಎಂದಲ್ಲ ಅಲ್ರಿ, ಇಲ್ಲಿದ್ದ ಇಲ್ಲಿದ್ದ ಹಿಂಗೆ ಸೀದಾ ಹಿಂಗೆ ಕಟ್ಟಿ ಬಿಡತ್ತದ.
ಹ್ಞೂ
ಹಿಂಗೆ ಹಿಂಗೆ ಸೀದಾ ಓಪನ್ ಆಗೈತಿನ, ಏನು ಇಲ್ಲಿ ಓಪನ್ ಸೀದಿನ.
ನಾವು ಇಳಕಲ್ಲರಿ ಮನೆ ಕಡೆ ಹೊರಗಡೆ ಕುಂತಾಗ ನಾ ಬೀದಿ ನಾಯಿಗಳು ಬಂದು ಹೊರಗಡೆನೇ ಅಟ್ಯಾಕ್ ಮಾಡಕತ್ತಾವ ರೀ. ಒಟ್ಟು ಸುಮ್ಮ ಸುಮ್ಮನೆ ಕುಂತಿರ್ತೀವಲ್ಲ ರೀ ಹೊರಗಡೆ, ಬಂದು ಕೈ ಕಡಿಯೋದು ಅಥವಾ ಕಾಲು ಕಡಿಯೋದು.
ಹ್ಞೂ
ಚಿಕ್ಕ ಮಕ್ಕಳಿಗೆಲ್ಲ ಇಂಥದ್ದು ಸೊಂಡಿನ ಹರ್ಕೊಂಡೈತ್ರಿ, ಆ ಥರ ಕಡ್ದೈತೆ ನಾಯಿ.
ಹ್ಞೂ
ಇಲ್ಲೇ ಒಂದು ಈ ಕಡೆ ಎಲ್ಲ ಕಡ್ದೈತೆ ಚಿಕ್ಕ ಮಕ್ಕಳಿಗೆ.
ಹ್ಞೂ
ಒಬ್ಬ ತಾತಗಂಕ್ರು ಬಳ್ಳ ಮುರಿದೈತೆ, ಆ ನಮೂನಿ ಕಡ್ದೈತ್ರಿ. ಆ ಥರ ಎಲ್ಲ ಕಡಿಯಾಕತ್ತಾವ ನಾಯಿ.
ಹ್ಞೂ
ಐದೈದು ನಿಮಿಷಕ್ಕೂ ಈ ಈ ಕಡೆ ಓಡ್ಸಿತ್ತಂದ್ರೆ ಇನ್ನೊಂದು ಓಣಿಗೆ ಹೋಗಿ ಕಡ್ದಂಗೆ ಕಡಿತೈತ್ರಿ ಅಂತದು.
ಹ್ಞೂ
ಆ ಥರ ಕಡಿಯಾಕತ್ತೈತ್ರಿ ಅದು. ಗೊತ್ತಿಲ್ಲ ರೀ ಅದು ಯಾವ ಕಡೆ ಬಂತು ಅನ್ನೋದು ಗೊತ್ತಾಗಲಿಲ್ಲ. ಮನೆ ಕಡೆ ಕುಂತದ್ದು ನಾಯಿ ಮರಿ ಹಿಂಡ್ಯಾಕೆ ಬಂತು ಶೋ ಅಂತಂತ ಅಷ್ಟೇ ಅಂದಿದ್ದಕ್ಕೆ ನಾ ಕಡ್ದು ಬಿಡ್ತದೆ ಕೈಗೆ.
ಹ್ಞೂ
ಎರಡು ಸಲ ಕಡ್ದೈತ್ರಿ ಅದು ನಮ್ಮ ಕೈಗೆ.
ಹ್ಞೂ
ಇಲ್ರಿ ಅದಕ್ಕೆ ಹೊಡಿಲಾರ್ದ ಬಡಿಲಾರ್ದನ ಕಡ್ದೈತಿ ಇಷ್ಟಿನ.
ಹಾಂ
ಒಡ್ಸಕ್ಕೆ ಬಡ್ಸಕ್ಕೆ ಹೋದಪ್ಪ ನಮ್ಮ ಜೀವನ ತೆಗಿತೈತೆ ಯಾರಿಗೆ ಗೊತ್ತು ರೀ.
ಹ್ಞೂ
ಹ್ಞೂ, ಇಳಕಲ್ ನಾಯಿ ಬೀದಿ ನಾಯಿ ಹಾವಳಿನ ಜಾಸ್ತಿ ಆಗ್ಬಿಟ್ಟೈತೆ ರೀ ಚಿಚ್ಚಾಗ. ಮುನ್ಸಿಪೇಟ್ರ್ ಮತ್ತು ಜಲ್ದಿ ಕೈ ಕ್ರಮ ತಗೋಬೇಕು ಅದಕ್ಕೆ.
ಹ್ಞೂ.
ಯಾರು ನಾಯಿ ಕಡ್ದೈತ್ರಿ.
ಏನಾಗೈತೆ ರೀ?
ಕೈಗೆ ನಾಯಿ ಕಡ್ದೈತ್ರಿ.
ಹ್ಞೂ ಹ್ಞೂ ಭಾಳ ಐತೇನು ರೀ?
ಹ್ಞೂ.
ಹಿಂಗೆ ತೋರಿಸಿ ಗೊತ್ತಾಗುತ್ತೆ. ನಮ್ಮ ಅದೇ ಹತ್ರ ಒಂದು ಯಾವುದೋ ನಾಯಿ ಬಂದು ಕಡಿತ್ರಿ, ಯಾವುದಂತ ಗೊತ್ತಿಲ್ಲ. ಮುನ್ಸಿಪಾಲ್ಟಿಯವ್ರಿಗೂ ಎಲ್ಲ ಎರಡು ಮೂರು ಸಲ ಫೋನ್ ಹಚ್ಚಿ ಹೇಳಿವ್ರಿ. ಹೋಗ್ತೀವಿ ಹೋಗ್ತೀವಿ ಅಂತ ಅಂತ ಹೋಗಿ ಒಂದು ತಾಸು ಬಿಟ್ಟು ಹೋಗ್ಯಾರ ರೀ. ಸಿಕ್ಕ ಸಿಗೋವಲ್ದಂತ ಇನ್ನವ್ರು ಹೇಳಕ್ಕೆ ಕುಂತಾರೆ. ಒಂದು ನಾಲ್ಕೈದು ಒಂದು ಹನ್ನೆರಡು ಜನದ ನಾಯಿ ಕಡ್ದೈತ್ರಿ ಅದು ಎಂತ ಇಲ್ಲ ಅಂದ್ರೂ. ನಾವೊಂದು ನಾಲ್ಕೈದು ಮಂದಿ ಅಂತ ಹೆಚ್ಚಾಗಿ ಕಡ್ದೈತೆ ಹೊರ್ತು ಬಾಲ್ ಮಕ್ಕಳಿಗೆ ಒಂಕರು ಒಂದು ಮೂರ್ನಾಲ್ಕು ಮಂದಿ ಕಡ್ದೈತೆ ನಾಯಿ. ಒಂದು ಒಂದು ಕಣ್ಣಿಗೆ ಕಡ್ದೈತೆ, ಒಂದು ಒಂದು ಬಾಯಿ ತುಟಿ ತುಟಿಯನ್ನು ಹರ್ಕೊಂಡು ಹೋಗಿದೆ, ಎಲ್ಲ ಹರ್ಕೊಂಡು ಹೋಗೈತೆ. ಭಾಳ ತ್ರಾಸ ಆಗೈತೆ ನಮ್ಮ ನಮ್ಮ ಸೊಸೆಗೂ ಭಯಂಕರ.
ಹಾಂ
ಸೌಮ್ಯ ಅಂತ ಹುಡುಗಿ ಮನೆ ಹತ್ರ ಮನೆ ಕೆಲಸ ಮಾಡೋ ಹತ್ರ ಹೊರಗೆ ಬಂದು ಏನೋ ಯಾಕಿಂಚವಾಗಿ ಹೊರಗೆ ಬಂದಾಳ.
ಹಾಂ ಹಾಂ
ಬರೋ ಬಂದ ಕಾರಣಕ್ಕೆ ಬಂದು ಬಂದನೇ ನಾಯಿ ಬಾಯಿ ಕೈ ಹಾಕಿದೆ. ಹಸಿ ಅಂತ ಓಡಿಸಿದ್ರು ಮತ್ತಿಟ್ಟು ಬಂದು ಕೈ ಹಾಕಿ ಬಾಯಿ ಕೈ ಹಾಕಿ ಭಾಳ ಅನಾಹುತ ಮಾಡಿ ಹೋಗಿದೆ ಅಂತೇಳಿ ನಮ್ಮ ಸೊಸೆ ನಮ್ಮ ಸೊಸೆಗೆ ಹೇಳ್ತಾ ಇದ್ವಿ. ನಾಯಿ ಅಂತೂ ಹೊಡ್ಯಕ್ಕೇನು ಹೊಡಿಯಿಲ್ರಿ, ಹೋಗಿಲ್ಲ ನೋಡ್ರಿ. ಇನ್ನೂ ಮೈ ಬಂತದ್ದು ವಿಷಯ ಅಂತ ಒರ್ಸಕ್ಕೆ ಹೋಗಿಲ್ರಿ, ಅದು ಏಕೋ ಬಾರ ಬಂದು ಬಾಯಿಗೆ ಹಾಕಿದೆ.
ಹ್ಞೂ ಹ್ಞೂ.
ಮುನ್ಸಿಪಾಲ್ಟಿಗೆ ಒಬ್ರು ಹೇಳಿದ್ರಿ, ಹಿಂಗ್ರಿ ಹಿಂಗೆ ಹಾಕೊಂಡೈತೆ ಮತ್ತೆ ಅದು ಕೇಳ್ರಿ ಅಂತಂದೆ. ಆಯ್ತಣ್ಣ ನಾನು ಸದ್ಯ ಹೋಗ್ತೀನಿ ಅಂತಂದು ಒಂದು ತಾಸು ಬಿಟ್ಟು ಹೋದ್ರು ಹುಡ್ಕ್ಯಾಡಿ ಸಿಗ್ ಸಿಗ್ಲಿಲ್ಲ ಅನ್ನಕೊಂತಾರೆ. ಮತ್ತು ಇನ್ನೂ ಈಗ ಒಂದೊಂದು ಅರ್ಧ ಗಂಟೆ ಒಂದು ತಾಸು ಇಲ್ಲಿ ಬಂದಾಗ ಕೇಳೀನಿ, ಯಾಕಣ್ಣ ಸಿಗ್ತದೆ ಅಂತ ಕೇಳಿದ್ರೆ ಇನ್ನೂ ಸಿಗವಲ್ಲಣ್ಣ, ಎಲ್ಲಿ ಹೋದ್ರು ಸಿಗವಲ್ಲ, ಹುಡುಕ್ಯಾಡಕೊಂತೀನಿ ಒಟ್ಟ ಸಿಗವಲ್ಲ ಅಂತ ಹೇಳಕೊಂತಾರೆ.
ಸುದ್ದಿ ತಿಳಿದಿದ್ದ ಹಾಗೆ ನಗರಸಭೆಯ ಸಿಬ್ಬಂದಿ ವರ್ಗದವರು ಹುಚ್ಚು ನಾಯಿಯ ಸೆರೆಗೆ ಕಾರ್ಯಾಚರಣೆಯನ್ನ ಶುರು ಮಾಡಿದ್ರು. ಸಾಮಾನ್ಯವಾಗಿ ಕಾಡಂಚಿನ ಪ್ರದೇಶದಲ್ಲಿ ಹುಲಿ ದಾಳಿ ಅಥವಾ ಚಿರತೆ ದಾಳಿ ಸಾಮಾನ್ಯ. ಆದರೆ ನಗರ ಪ್ರದೇಶದ ಒಳಗೆ ಈ ರೀತಿ ಹುಚ್ಚು ನಾಯಿಯೊಂದು ಹತ್ತಕ್ಕಿಂತ ಹೆಚ್ಚು ಜನರನ್ನ ಕಚ್ಚಿ ಈ ರೀತಿ ಆಸ್ಪತ್ರೆ ಸೇರುವಂತೆ ಮಾಡಿರೋದು ಬಾಗಲಕೋಟೆಯ ಇಳಕಲ್ ನಗರದಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಇನ್ನು ಹುಚ್ಚು ನಾಯಿಯ ಸೆರೆಗೆ ಕಾರ್ಯಾಚರಣೆ ಶುರುವಾಗಿದ್ದು, ಬೀದಿ ನಾಯಿಗಳ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತಾ ನಗರಸಭೆ ಇನ್ನು ಗಾಯಗೊಂಡವರಿಗೆ ಸೂಕ್ತ ಪರಿಹಾರ ಕೊಡುವಲ್ಲಿ ನಗರಸಭೆ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಶಯ. ವರದಿ Mahantesh Kuri, time nine news Kannada, Bagalkote, Ilkal.